Bajaj electrical auto ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋ ನೋಡಿ, ನಿಮಗೂ ಕೆಲವೊಂದು ಇನ್ಫಾರ್ಮೇಷನ್ ಸಿಗುತ್ತೆ. ಬನ್ನಿ ಶುರು ಮಾಡೋಣ.
ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ, ಇದು ಬಜಾಜ್ ರೀ ಎಲೆಕ್ಟ್ರಿಕಲ್ ಆಟೋ. ಇದು
ಬಜಾಜ್ ಗೋಡನ್ಗೆ ಬಂದಿದೆ. ಇಲ್ಲಿ ಗಾಡಿ ಬಗ್ಗೆ ಕೇಳೋಣ, ಗಾಡಿ ಬ- ಎಷ್ಟಿದೆ, ಏನು ಕಾಸ್ಟು ಮತ್ತು ಯಾವ ಥರ ಇದೆ ಅಂತ ನೋಡೋಣ ಅಂತ ಅವ್ರ ಶೋರೂಮ್ಗೆ ಬಂದೆ.
ಎಲ್ಲ ಆಲ್ಮೋಸ್ಟ್ ಎಲ್ಲ ಸೇಮೇ ಇರೋದು, ಡೋರು ಇದೆಲ್ಲ. ಅದ್ರ ಜೊತೆಗೆ ಈ ಥರ ಇದೆ ಎಲೆಕ್ಟ್ರಿಕಲ್ ಆಕ್ಸಿಲೇಟ್ರು. ಓ, ಇದರಲ್ಲಿ ಈ ಗಾಡಿಗೆ ಇದರಲ್ಲೇ ಕೊಟ್ಬಿಟ್ಟಿದ್ದಾನೆ. ಡಿ ಮೋಡು, ನ್ಯೂಟ್ರಲ್ಲು, ಆರು, ಮತ್ತು ಇದು ಇದು ಮ್ಯಾನ್ಯುಲ್ ಅಂತ ಇರಬೇಕು. ಹಾರನ್ನು, ಇಂಡಿಕೇಟ್ರು ಇಂಡಿಕೇಟ್ರು ಹ್ಞೂ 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 ಸೊ ಬ್ಯಾಟ್ರಿ ಇಂಡಿಕೇಟ್ರ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ವೈಪರು. ಸ್ವಲ್ಪ ಗಾಡಿ ಕ್ಲೀನ್ ಆಗಿಲ್ಲ ಇಷ್ಟೇ. ಜಸ್ಟು ನಾವು ಇದು ಮಾಡ್ಕೊಬಿಟ್ರೆ ಡಿಗೆ ಹಾಕ್ಕೊಂಡು
ಡಿಗೆ ಹಾಕ್ಕೊಂಡು ಆಕ್ಸಿಲೇಟರ್ ಕೊಟ್ಟು, ಅಂದರೆ ಕೆಳಗಡೆ ಹ್ಯಾಂಡ್ ಬ್ರೇಕ್ನ ಇಳಿಸಿ ಆಕ್ಸಿಲೇಟರ್ ಕೊಟ್ಟರೆ ಮುಂದಕ್ಕೆ ಹೋಗುತ್ತೆ.
ಸೊ ಈ ಥರ ಇದೆ. ಮತ್ತು ಇಲ್ಲಿ ನೋಡ್ಬೋದು, ಲೆಫ್ಟ್ ಇಂಡಿಕೇಟ್ರು, ರೈಟ್ ಇಂಡಿಕೇಟ್ರು ಎಲ್ಲ ಇಲ್ಲೇ ಕೊಟ್ಟವ್ರೆ ಕೈಯಲ್ಲಿ ಲೆಫ್ಟಲ್ಲಿ. Electrical accelerator, headlight, overall look ಒಳಗಡೆ ಈ ಥರ ಇರುತ್ತೆ. ಸೊ ಸೇಮ್ ಕೀನೇ ಕೊಟ್ಟಿರೋದು, ನೀವು ಕೀ ಕೂಡ ನೋಡ್ಬೋದು, ಇದೇ ಥರನೇ ಇದೆ. ಮಾಮೂಲಿ ಗಾಡಿ ಬರ್ತಾವಲ್ಲ ಅದೇ ಥರನೇ. ಇಲ್ಲಿ ಮೊಬೈಲ್ ಹೋಲ್ಡ್ರಿ, ಮೊಬೈಲ್ಗೋಸ್ಕರ ಏನು ಇಟ್ಟವ್ರೆ. ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಗುರು. ಇವ್ರುಗಳಿಗೆ ಏನಪ್ಪ ಇಷ್ಟು ಕಂಜೂಸಿ ಮಾಡ್ತಾರಂದರೆ, ಇದಕ್ಕೊಂದು ಏನಾದರೂ ಇನ್ನೊಂದು ಕ್ಲ್ಯಾಂಪ್ ಕೊಟ್ಟು ಹಿಂಗೆಲ್ಲ ಕ್ಲ್ಯಾಂಪ್ ಕೊಟ್ಟಿದ್ರೆ ಒಂದು ಮೊಬೈಲ್ ಇಡೋಕೆ ಒಂಥರ ಚೆನ್ನಾಗಿರೋದು. ಇವಾಗ ಏನು ಮಾಡಬೇಕು ಅಂತಂದರೆ, ಈ ಥರ ಮೊಬೈಲ್ ಇಟ್ಕೊಂಡು ಇದು ರನ್ನಿಂಗಲ್ಲಿ ಜಂಪ್ ಆಯ್ತಾ ಇರ್ತದೆ. ಇಲ್ಲಿಂದ ಇಲ್ಲಿಗೆ ಒಂದು ರಬ್ಬರ್ ಏನಾದರೂ ಕೊಟ್ಕೋಬೇಕಾಯ್ತದೆ. ಇದೊಂದು ಗೋಳು. ಮತ್ತು ಟ್ವೆಲ್ ವೋಲ್ಟು ಚಾರ್ಜಿಂಗ್ ಕೊಟ್ಟವ್ರೆ. ಆಮೇಲೆ ಇದು ಏನೋ ಇದೆಲ್ಲ ಆಪ್ಷನ್ ಎಲ್ಲ ಕೊಟ್ಟವ್ರೆ. ಇದು ಹಜರ್ಡ್ ಲೈಟು ಈ ಥರ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟು ಒಳಗಡೆ ರೂಫ್ ಎಲ್ಲ ಕಂಪ್ನಿಯಿಂದಾನೇ ಬರುತ್ತೆ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ, ಇದು ರೂಫ್ ಬಂದ್ಬಿಟ್ಟು ಕಂಪ್ನಿಯಲ್ಲಿ ಮಾಡಿರೋದು. ಈ ಥರ ಬರಲ್ಲ ಅಂತೆ ರೂಫು, ಬೇರೆ ಥರ ಬರುತ್ತೆ ಅಂತಿದ್ದಾರೆ. ಇವ್ರ ಕಂಪ್ನಿನಲ್ಲಿ ಬಂದು ಈ ಥರ ಮಾಡಿಸ್ಕೊಂಡಿರೋದು ಆಯಿತಾ. ಸೊ ಅಂದರೆ ಯಾರೋ ಕಸ್ಟಮರ್ ಗಾಡಿ ಇದು. ಆಲ್ಮೋಸ್ಟು ಈ ಥರ ಇದೆ overall look. Bajaj re E tech E tech nine point O ಅಂತೆ. ಮಿಕ್ಕಿದು ಮಿಕ್ಕಿದೆಲ್ಲ ಈ ಥರ ಲುಕ್ ಇದೆ. ಸೊ ಈ ಥರ ಲುಕ್ಕಲ್ಲಿ ಬರಲ್ಲ ಗಾಡಿ ಇದು. ಇದನ್ನು ಮಾಡಿಸ್ಕೊಂಡಿರೋದು ಕಸ್ಟಮರು.
ಈ ಥರ ಏನು ನೋಡ್ತಾ ಇದ್ದೀರಾ, ಇದನ್ನು ಕಸ್ಟಮರು ಆರ್ಡ್ರ್ ಕೊಟ್ಟು ಮಾಡಿಸಿದ್ದಾರೆ ಈ ಟಾಪ್ ಆಯಿತಾ. ಇಲ್ಲ ಅಂದರೆ ಈ ಥರ ಟಾಪ್ ಬರಲ್ಲ, ನಾರ್ಮಲ್ ಟಾಪ್ ಬರುತ್ತೆ. ಹೆಲೋಜನ್ ಲೈಟು ಮತ್ತು ನಾರ್ಮಲ್ ಇಂಡಿಕೇಟ್ರು ಆಲ್ಟು ಎಲ್ಲ ಸೇಮ್ ಆಗೇ ಇದೆ. ಮಿಕ್ಕಿದೆಲ್ಲ ಸೇಮು, ಮಿರರ್ ಕೂಡ ಸೇಮ್ ಇದೆ. ಮಾತ್ರ ಟೈರ್ ಮಾತ್ರ ಚೇಂಜಸ್ ಇದೆ, ಟೈರ್ ಮಾತ್ರ ಚೇಂಜ್ ಬರುತ್ತೆ. ಮತ್ತು ಇಂಜಿನ್ ಕಂಪಾರ್ಟಲ್ಲಿ ನೋಡೋಣ. ಓ, ಇಲ್ಲಿ ಇಂಜಿನ್ ಕಂಪಾರ್ಟ್ ಒಳಗಡೆ ಟೈರ್ ಸ್ಪೇರ್ ವೀಲ್ ಕೊಟ್ಟಿರೋದು. ಇಲ್ಲಿ ಟ್ಯೂಬ್ಲೆಸ್ ಇರಬೇಕು. ಮತ್ತು ಜಾಕ್ ಇಲ್ಲಿ ಕೊಟ್ಟಿದ್ದಾರೆ. ಮೋಟ್ರ್ ಅಲ್ವಾ, so motor mostly front driver seat ಹತ್ರ ಇರಬೇಕು. ಇಲ್ಲಿ ಏನೇನೋ ಕಂಟ್ರೋಲ್ ಕಂಟ್ರೋಲ್ ಯೂನಿಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇದು ಇದರಲ್ಲಿ ಏನೋ ಬಾಕ್ಸ್ ಗೀಕ್ಸ್ ಏನೋ ಬ್ಯಾಗ್ ಎಲ್ಲ ಕೊಟ್ಟವ್ರೆ, ಫುಲ್ಲು ಧೂಳು. ಇದು ಚಾರ್ಜಿಂಗೋಸ್ಕರ ಕೊಟ್ಟಿರೋವಂಥದ್ದು, ಮೋಸ್ಟ್ಲಿ ಚಾರ್ಜಿಂಗು. ಹೌದು, ಚಾರ್ಜ್ ಮಾಡಲಿಕ್ಕೆ. ಓವರಾಲ್ ಆಗಿ ಹೇಳ್ಬೇಕಾದ್ರೆ ಸ್ನೇಹಿತರೆ, ಚೆನ್ನಾಗಿದೆ ಗಾಡಿ, ಕುತ್ಕೊಳಕ್ಕೆ ಒಳ್ಳೆ ಹೈಟ್ ಆಗಿದೆ. ಸೊ ಮಾಮೂಲಿ ನಮ್ಮ ಗಾಡಿಗಿಂತನೂ ಹೈಟ್ ಅನಿಸ್ತಾ ಇದೆ ಈ ಗಾಡಿ. ಮೋಸ್ಟ್ಲಿ ಈ ಥರ ಮಾಡಿಫೈ ಎಲ್ಲ ಮಾಡಿದ್ದಕ್ಕೋ ಏನೋ ಗೊತ್ತಿಲ್ಲ, ಆದರೆ ಓವರಾಗಿ ಹೇಳಬೇಕು ಅಂತಂದರೆ ಸ್ವಲ್ಪ ಹೈಟಾಗಿ ಚೆನ್ನಾಗಿ ಅನಿಸ್ತದೆ. ಹೇಳ್ಬೇಕು ಅಂದರೆ ಹಿಂದೆ ಪ್ಯಾಸೆಂಜರ್ ಕೂತ್ಕೊಂಡ್ರೆ ಒಂದು ವೇಳೆ ಅವರು ಡೌನ್ ಆಯ್ತಾರೆ, ನಾವು ಸ್ವಲ್ಪ ಹೈಟ್ ಆದಂಗೆ ಅನಿಸ್ತೀವಿ. ಮತ್ತು ಈ ಸೀಟ್ ಒಳಗಡೆ ಇರಬೇಕು ಮೋಸ್ಟ್ಲಿ. ಇದು ಬ್ಯಾಟ್ರಿ ಅದೇನೋ ಲಾಕ್ ಆಗೈತೆ, ನಾನು ಓಪನ್ ಮಾಡೋಕ್ಕಾಗ್ತಿಲ್ಲ. ಇದ್ರ ಒಳಗಿರಬೇಕು ಬ್ಯಾಟ್ರಿ.
ಇದೇನು ನೋಡ್ತಾ ಇದ್ದೀರಾ, ಇದೇ ಥರ ಬರೋದು. ಇದು ಕಂಪ್ನಿ ಟಾಪು. ಫಸ್ಟ್ ಏನು ನೋಡಿದ್ರಿ ಅದು ಬಂದು ಮಾಡಿಸ್ಕೊಂಡಿದ್ದು ಕಸ್ಟಮರು, ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಅಂತ ತಗೊತಾರೆ. ಓವರಾಲ್ ಆಗಿ ಲುಕ್ ಬಂದು ಈ ಥರ ಇರುತ್ತೆ. ಸೊ ಏನು ನೀವು ನೋಡ್ತಾ ಇದ್ದೀರಾ, ಕಂಪ್ನಿಯಿಂದ ಟಾಪ್ ಬಂದು ಈ ಥರ ಇರುತ್ತೆ. ಗಾಡಿ ಬರಬೇಕಾದ್ರೆ ಈ ಥರ ಯಾವುದೇ ಥರ ಇದಿರೋದಿಲ್ಲ, ಕಂಬಿ ಏನು ಹಾಕಿರಲ್ಲ. ಇಲ್ಲಿ ಶೋರೂಮ್ ಬಂದಮೇಲೆ ಕಂಪ್ನಿ ಫಿಟ್ ಮಾಡ್ತಾರೆ. ಆಮೇಲೆ ಲುಕ್ ಬಂದು ಈ ಥರ ಕಾಣಿಸ್ಕೊಳುತ್ತೆ. ಇದು ಕೂಡ ಹೊರಗಡೆಯಿಂದ ಏನೋ ಬಂದು ಮಾಡ್ತಾರೆ, ಇದು ಕಂಪ್ನಿಯಿಂದನೇ ಮಾಡಿಕೊಡ್ತಾರೆ ಅಂತ ಶೋರೂಮಲ್ಲಿ ಹೇಳಿದ್ದು. ನಮಗೇನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಬೇಕು ಅಂತಂದರೆ ಅಲ್ಲಿ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಅಂತ ಇರುತ್ತೆ. ಸೊ ಇದಕ್ಕೆ ಅಷ್ಟೇನು ಚಾರ್ಜಸ್ ಏನಿಲ್ಲ ಈ ಥರ ಕಂಪ್ನಿಯಿಂದ ಬರೋ ಟಾಪ್ಗೆ.
ಸ್ನೇಹಿತರೆ, ಏನು ಈ ಟಾಪ್ ನೋಡ್ತಾ ಇದ್ದೀರಾ, ಇದು ಬಂದುಬಿಟ್ಟು ಹೊರಗಡೆಯಿಂದ ಬಂದು ಮಾಡಿಸೋದು, ಇಲ್ಲಾಂದ್ರೆ ಹೊರಗಡೆ ಮಾಡಿಸ್ಕೋಬೇಕು ಅಂತ ಹೇಳ್ತಿದ್ದಾರೆ. ಈ ಟಾಪ್ ಬಂದು ಯಾವುದೇ ಥರಕ್ಕೂ ಈ ಥರ ರೂಫ್ ಟಾಪ್ ಅವ್ರು ಕೊಡೋದಿಲ್ಲ, ಜಸ್ಟ್ ಬಂದು ಒಂದು ನಾರ್ಮಲ್ ಟಾಪ್ ಇರುತ್ತೆ ಅಷ್ಟೇ. ಇದು ಬಂದು ಸಪ್ರೇಟಾಗೆ ಮಾಡಿಸ್ಕೋಬೇಕಿರೋಂತಹ ಟಾಪ್ ಆಯಿತಾ. ಸೊ ಈ ಥರ ಟಾಪ್ ಬರೋದಿಲ್ಲ, ಒಳಗಡೆ ತೋರಿಸ್ಕೊಡ್ತೀರಿ ಯಾವ ಥರ ಟಾಪ್ ಇರುತ್ತೆ. ಜಸ್ಟ್ ಒಂದು ಲೇಯರಲ್ಲಿ ಅಷ್ಟೇ ಇರುವಂಥ ಟಾಪು.
ಸೊ ಓವರಲ್ಲು ಗಾಡಿ ಲುಕ್ಕು ಚೆನ್ನಾಗಿದೆ. ಒಳಗಡೆ ಗೋಡನ್ ಒಳಗಿದೆ, ಗೋಡನ್ ಒಳಗೆ ಗಾಡಿ ಇದ್ದಾವೆ. ಬಟ್ ಏನಂತ ಗೊತ್ತಾ, ಗೋಡನ್ ಒಳಗೆ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ ಕತ್ಲೆ ಇದೆ, ಅಲ್ಲಿ ಅಷ್ಟು ವ್ಯೂಸ್ ಬರ್ತಿಲ್ಲ. ಇದೊಂದು ರೆಡಿ ಮಾಡಿ ಇಟ್ಟಿದ್ದಾರೆ, ಅಂದರೆ ಟಾಪ್ ಗೀಪ್ ಎಲ್ಲ ರೆಡಿ ಹೊಡೆದು ನಿಲ್ಲಿಸಿರುವಂಥ ಗಾಡಿ ಇದು ಡೆಲಿವರಿಗೋಸ್ಕರ. ಸೊ ಅದಕ್ಕೋಸ್ಕರ ಇದೇ ಗಾಡಿನೇ ತೋರಿಸ್ತಾ ಇದ್ದೀನಿ. ಸೊ ಓವರ್ ಆಲ್ ಲುಕ್ಕು ಈ ಥರ ಇರುತ್ತೆ.
ಏನು ನೋಡಿದ್ರೆ ಹೊರಗಡೆ ಏನು ನಿಲ್ಲಿಸಿ ಮಾಡಿದಾರಲ್ವ, ಅದು ಬಂದು ಸಪ್ರೇಟಾಗಿರುತ್ತೆ. ಈ ಥರ ಕಂಪ್ನಿಯಿಂದ ಬರೋ ಟಾಪ್ ಬಂದು ಒಳಗಡೆ ಈ ಥರ ಇರುತ್ತೆ. ಇದು ಜಸ್ಟ್ ಬಂದು ಕಂಪ್ನಿಯಲ್ಲಿ ಬರೋ ಟಾಪ್ ಗೊತ್ತಿದೆ ಅಲ್ವಾ, ಅದರೊಳಗಡೆ ರೂಫ್ ಏನು ಹೊಡಿಯಲ್ಲ, ಬರೀ ಒಂದು ಟಾಪ್ ಮಾತ್ರ ಹೊಡೆದು ಈ ಥರ ರೆಡಿ ಮಾಡಿ ನಿಲ್ಲಿಸಿರ್ತಾರೆ. ಓವರಾಲ್ ಲುಕ್ಕು ಹಿಂಗಿರುತ್ತೆ. ಇದು ಕೂಡ ಏನು ಮೋಸ ಇಲ್ಲ. ಏನೋ ಸಪ್ರೇಟಾಗಿ ನಾವು ಮಾಡಿಸ್ಕೊತೀವಿ ಅಂತಂದರೆ ಅದಕ್ಕೊಂದು ಚಾರ್ಜಸ್ ಅಂತ ಇದೆ, ಅದೆಷ್ಟಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ನಾರ್ಮಲಾಗಿ ಅಂತಂದರೆ ಒಂದು ಒಂದು ಆರೂವರೆ ಸಾವಿರವರೆಗೂ ಚಾರ್ಜ್ ಮಾಡ್ಬೋದು ಈ ಥರ ಟಾಪ್ಗೆ.
ಸ್ನೇಹಿತರೆ, ಈ ಎಲೆಕ್ಟ್ರಿಕಲ್ ಆಟೋಗೆ ರೇಟ್ ಎಷ್ಟಿದೆ ಅಂತ ಕೇಳೋದಾದರೆ ಮೂರು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿ ಅಂತ ನನಗೆ ಕೊಟೇಶನ್ ಕೊಟ್ಟಿರೋದು. ರೇಟ್ ಬಂದ್ಬಿಟ್ಟು ಮೇಲೆ ಕೆಳಗೆ ಆಗ್ತಿರುತ್ತೆ, ಅದು ಇಷ್ಟೇ ರೇಟ್ ಅಂತ ಹೇಳೋಕ್ಕಾಗಲ್ಲ. ಇವಾಗ ನೀವು ಒಂದು ತಿಂಗಳು ಎರಡು ತಿಂಗಳು ಬಿಟ್ಕೊಂಡು ಈ ವಿಡಿಯೋ ನೋಡಿದ್ರೆ ಸೊ ಒಂದು ವೇಳೆ ಅದು ರೇಟ್ ಕಡಿಮೆನೂ ಆಗಿರ್ಬೋದು, ಇಲ್ಲ ಜಾಸ್ತಿನೂ ಆಗಿರ್ಬೋದು, ಸರಿನಾ? ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಮತ್ತು ಇದು ಬಂದ್ಬಿಟ್ಟು ಚಾರ್ಜಿಂಗ್ ಬಂದು ನಿಮಗೆ ಮಿನಿಮಮ್ ಅಂದ್ರೂ ಐದು ಅವರ್ವರೆಗೂ ತಗುಲುತ್ತೆ ಅಂತ ಹೇಳ್ತಿದ್ದಾರೆ. ನಾಲ್ಕು ಅವರ್ ನಾಲ್ಕೂವರೆಯಿಂದ ಐದು ಅವರು ಮಿನಿಮಮ್ ಚಾರ್ಜಿಂಗ್ ಟೈಮು ತಗೊಳುತ್ತೆ ಚಾರ್ಜ್ ಮಾಡಲಿಕ್ಕೆ. ಮತ್ತು ಬಜಾಜ್ ಕಡೆಯಿಂದಾನೇ ಮನೆಗೆ ಬಂದು ಅವರು ಚಾರ್ಜಿಂಗ್ದು ಆ ಪಾಯಿಂಟನ್ನ ಹಾಕ್ಕೊಡ್ತಾರೆ. ಅದ್ರದ್ದು ಚಾರ್ಜ್ ಮಾಡೋ ಅದೇನು ಪಾಯಿಂಟ್ ಇದೆ, ಬಾಕ್ಸ್ ಏನೋ ಬರುತ್ತಲ್ವ, ಅದನ್ನು ಹಾಕ್ಕೊಡ್ತಾರಂತೆ. ಅದಕ್ಕೆ ಬಂದು ಮೇಯ್ನಾಗಿ ಮನೆ ಒಂದು ಗಾಡಿ ತಗೊಂಡು ಒಂದು ಎರಡು ದಿನ ಆದಮೇಲೆ ಬಂದು ಫಿಟ್ ಮಾಡಿಕೊಡ್ತಾರಂತ ಹೇಳಿದ್ರು. ಕಿಲೋಮೀಟ್ರ್ ಎಷ್ಟು ಹೋಗುತ್ತೆ ಅಂತಂದರೆ ನೂರ ಎಂಬತ್ತು ಅಂತ ಏನೋ ಕಂಪ್ನಿಯವ್ರು ಹೇಳ್ತಿದ್ದಾರೆ. ಸೊ ನನಗೆ ಗೊತ್ತಿರೋರ್ ಕಡೆ ಎಲ್ಲ ಕೇಳ್ದಂಗೆ ಫ್ರೆಂಡ್ ಸರ್ಕಲಲ್ಲಿ ಮತ್ತು ಯಾರು ಗಾಡಿ ಓಡಿಸ್ತಿದ್ದಾರೆ ಅವ್ರಿಗೆಲ್ಲ ವಿಚಾರಿಸಿದಾಗ ಅವ್ರು ಹೇಳಿದ್ದು ನೂರೈವತ್ತು, ಯಾವುದೇ ಥರ ಮೋಸ ಇಲ್ಲ, ನೂರೈವತ್ತು ಕಿಲೋಮೀಟ್ರು ಆರಾಮಾಗಿ ಕಿಲೋಮೀಟ್ರು ಒಂದು ಚಾರ್ಜಿಂಗಲ್ಲಿ ಓಡಿಸ್ಕೋಬೋದು ನೂರೈವತ್ತು ಕಿಲೋಮೀಟ್ರ್ವರೆಗೂ ಅಂತ ಹೇಳೋದು. ಅದ್ರ ಜೊತೆಗೆ ಸ್ನೇಹಿತರೆ ಕೆಲವೊಂದು ವಿಷಯನೂ ಕೂಡ ತಿಳಿಪಡಿಸ್ತೀನಿ. ಅದೇನಪ್ಪ ಅಂತ ಅಂದರೆ ಎಲೆಕ್ಟ್ರಿಕಲ್ ಆಟೋ ನಿಮ್ಮ ಹತ್ರ ಇರಬೇಕಂದ್ರೆ ಮುಂಚೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಆದರೆ ಇವಾಗ ಇನ್ನೊಂದು ಸತಿ ನಿಮಗೆ ನೆನಪಿಸ್ತಾ ಇದ್ದೀನಿ. ಇಲ್ಲ ಅಂತಂದರೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗಿರಲಿ. ಯಾರು ಬಾಡಿಗೆ ಮನೇಲಿ ಇದ್ದೀರಾ, ಬಾಡಿಗೆ ಮನೇಲಿ ಇರೋರಿಗೆ ತುಂಬಾ ಕಷ್ಟ ಚಾರ್ಜಿಂಗೋಸ್ಕರ. ಒಂದು ವೇಳೆ ಬಾಡಿಗೆ ಮನೆ ಓನರು ಒಂದು ತಿಂಗಳು ಇಲ್ಲ ಎರಡು ತಿಂಗಳು ಅವರು ಅಡ್ಜಸ್ಟ್ ಮಾಡ್ಕೋಬೋದು. ಯಾಕಂದರೆ ಕೆಲವೊಂದು ಕಂಪ್ನಿ ಗಾಡಿಗಳು ಬಂದ್ಬಿಟ್ಟು ಇವಾಗ ನನಗೆ ಕೆಲವೊಬ್ಬರೆಲ್ಲ ನನ್ನ ಸಬ್ಸ್ಕ್ರೈಬರ್ ಯಾರಿದ್ದಾರೆ ಅವರೆಲ್ಲ ಗಾಡಿನ ಯಾರು ಎಲೆಕ್ಟ್ರಿಕಲ್ ಗಾಡಿ ತೊಗೊಂಡಿದ್ದಾರೆ ಅವ್ರು ಸೇಲ್ ಮಾಡ್ತಿದ್ದಾರೆ. ರೀಸನ್ ಬಂದ್ಬಿಟ್ಟು ಅವ್ರು ಹೇಳ್ತಿರೋದು, ಅಣ್ಣ ಎರಡು ತಿಂಗಳು ಮೂರು ತಿಂಗಳು ಅವರು ಒಪ್ಕೊಂಡಿದ್ರು ಮನೆ ಓನರು, ಚಾರ್ಜಿಂಗ್ ಹಾಕ್ಲಿಕ್ಕೆ ಏನೂ ತೊಂದರೆ ಇರಲಿಲ್ಲ. ಇವಾಗ ನೋಡಿದ್ರೆ ಅದು ಕಮರ್ಷಿಯಲ್ ಬರುತ್ತೆ, ಅದನ್ನು ಸಪ್ರೇಟಾಗಿ ಚಾರ್ಜ್ ಮಾಡಬೇಕು. ಮತ್ತು ಇವಾಗ ನಮಗೆ ಆ ಥರ ಸೌಕರ್ಯ ಇಲ್ಲ, ನಮಗೆ ಮ ಇಲ್ಲಿ ಮನೆ ಬಂದು ಬಾಡಿಗೆ ಮನೆ ಇರೋದು ಅಂತ ಎಲ್ಲ ಹೇಳ್ತಿದ್ದಾರೆ. ಸೊ ಇದೆಲ್ಲ ರೀಸನ್ಗಳೆಲ್ಲ ಹೇಳಿದ್ರು, ನಿಮಗೂ ಗೊತ್ತಿರಲಿ ಅಂತ ತಿಳಿಸ್ತಾ ಇದ್ದೀನಿ.
ಇವಾಗ ಬಂದು ನಾಲ್ಕು ನಾಲ್ಕೂವರೆ ಅವರ್ ಹೋಗ್ಬಿಟ್ಟು ಇಲ್ಲಿ ಕೆಲವೊಂದು ಕಡೆ ಇದೆ ಈ ಬೆಸ್ಕಾಮ್ ಅವ್ರದ್ದೆಲ್ಲ ಚಾರ್ಜಿಂಗ್ ಪಾಯಿಂಟ್ಗಳಿದ್ದಾವೆ. ಅಲ್ಲಿ ಹೋದರೆ ನಾಲ್ಕು ನಾಲ್ಕೂವರೆ ಅವರ್ವರೆಗೂ ಗಾಡಿ ಚಾರ್ಜ್ ಮಾಡ್ಕೊಂಡು ಕೂರೋದು ಅಂದ್ರೇ ಅದೇ ಒಂಥರ ಮೈಂಡು ಸ್ಟ್ರೆಸ್ ಆದಂಗೆ ಆಗುತ್ತೆ. ಆದರೆ ಎಲೆಕ್ಟ್ರಿಕಲ್ ಗಾಡಿನಲ್ಲಿ ಬಂದ್ಬಿಟ್ಟು ಬೆನಿಫಿಟ್ ಇದೆ, ದುಡ್ಡು ಉಳಿತದೆ, ಆದರೆ ಟೈಮ್ ತುಂಬ ಹೋಗುತ್ತೆ. ಸ್ವಂತ ಮನೆ ಇರೋರಿಗೆ ಯಾವುದೇ ಥರ ತೊಂದರೆ ಇಲ್ಲ. ಯಾರು ಬಾಡಿಗೆ ಮನೇಲಿ ಇರ್ತಾರೆ ಅವ್ರಿಗೆ ಮಾತ್ರ ತುಂಬ ತೊಂದರೆ ಅಂತ ಅಂದ್ಬಿಟ್ಟು ನನಗೆ ಬಂದಿರೋ ಇನ್ಫಾರ್ಮೇಷನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಾದರೂ ಎಲೆಕ್ಟ್ರಿಕಲ್ ಗಾಡಿಗೆ ಹೋಗೋದಾದರೆ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಹತ್ರ ಸ್ವಂತ ಮನೆ ಇತ್ತು ಅಂತಂದರೆ ಓಕೆ, ಬೆಸ್ಟ್ ಇದೆ. ಅದೇ ನೀವೇನಾದರೂ ಬಾಡಿಗೆ ಮನೇಲಿ ಇರ್ತೀನಿ ಆಗಲ್ಲ ಅಂತ ಕೇಳೋದಾದರೆ ನಾನು ರೆಕಮೆಂಡ್ ಮಾಡೋದಿಲ್ಲ. ಇದೇ ಬದಲಾಗಿ ಬೇರೆ ಗಾಡಿಗಳು ಕೂಡ ಇದ್ದಾವೆ. ಎಕ್ಸಾಂಪಲ್ ಓ ಎಸ್ ಎಮ್ಮು, ಅದು ಪ್ರತಿ ಹದಿನೈದು ನಿಮಿಷಕ್ಕೆಲ್ಲ ನೀವು ಚಾರ್ಜ್ ಮಾಡ್ಕೋಬೋದು, ಸರಿನಾ? ಸೊ ಓ ಎಸ್ ಎಮ್ ಕೂಡ ಚೆನ್ನಾಗಿದೆ ಗಾಡಿ, ಅದು ಕೂಡ ಒಂದ್ಸತಿ ಟ್ರೈ ಮಾಡಿ. ಮಿಕ್ಕಿದ್ದು ಮೋಂಟ್ರಾ ಆಗಿರಲಿ, ಆಪೆ ಗಾಡಿ ಆಗಿರಲಿ, ಆಮೇಲೆ ಬಜಾಜ್ ಗಾಡಿ ಆಗಿರಲಿ, ಇದಕ್ಕೆಲ್ಲ ಬಂದು ಹದಿನೈದು ನಿಮಿಷ ಚಾರ್ಜಿಂಗ್ ಥರ ಯಾವುದೇ ಆಪ್ಷನ್ ಇಲ್ಲ. ಹಂಗಾಗಿ ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾಡಿ. ಮತ್ತು ಒಂದು ಸೈಡಲ್ಲಿ ಒಂದು ಫೋಟೋ ಕೂಡ ನಾನು ಹಾಕಿರ್ತೀನಿ ಮೋಂಟ್ರಾದು. ಆ ಗಾಡಿ ಬಂದ್ಬಿಟ್ಟು ಸೇಲಿಗೆ ಬಂದಿದೆ. ಅದು ಯಾಕೆ ರೀಸನ್ ಬಂದ್ಬಿಟ್ಟು ಇವಾಗ ಹೇಳದ್ನಲ್ಲ, ಇಷ್ಟು ದಿನ ಅವರು ಬಾಡಿಗೆ ಮನೇಲಿ ಇದ್ದಿದ್ದು, ಇವಾಗ ಬಂದು ಇವಾಗಲೂ ಬಾಡಿಗೆ ಮನೇಲೇ ಇದ್ದಾರೆ. ಬಟ್ ಏನಂತಂದರೆ ಅಲ್ಲಿ ಒಂದು ತಿಂಗಳವರೆಗೂ ಏನೋ ಒಪ್ಕೊಂಡ್ರಂತೆ ಚಾರ್ಜ್ ಮಾಡಲಿಕ್ಕೆ. ಇವಾಗ ಬಾ ಓನರ್ ಬಂದ್ಬಿಟ್ಟು ಒಪ್ಕೊತ ಇಲ್ಲ. ಹಂಗಾಗಿ ಗಾಡಿನ ಸೇಲ್ ಮಾಡಿಬಿಟ್ಟು ಸಿ ಎನ್ ಜಿ ಕಡೆಗೆ ಶಿಫ್ಟ್ ಆಗ್ತಿದ್ದಾರೆ. ಸೊ ಯಾರಾದರೂ ಎಲೆಕ್ಟ್ರಿಕಲ್ ಗಾಡಿನ ತಗೋಬೋದಾ ತಗೋಬಾರ್ದಾ ಅಂತ ಕೇಳ ಕೇಳೋದಾದರೆ ನಾನು ಹೇಳ್ತೀನಿ ತಗೊಳ್ಳಿ. ಆದರೆ ನಿಮಗೆ ಚಾರ್ಜಿಂಗ್ ಮಾಡೋಕ್ಕೆ ಯಾವುದೇ ಥರ ತೊಂದರೆ ಇರಬಾರ್ದು. ಈ ಬಜಾಜ್ ಗಾಡಿ ಆಗಲಿ, ಮೋಂಟ್ರಾ ಆಗಲಿ, ಮತ್ತು ಆಪೆ ಗಾಡಿ ಆಗಲಿ, ಇದಕ್ಕೆ ಬಂದು ಮೇಯ್ನ್ ಬಂದ್ಬಿಟ್ಟು ಏನಂತಂದರೆ ಮನೆಯಲ್ಲಿ ಚಾರ್ಜಿಂಗ್ ಇದ್ದರೆ ಒಳ್ಳೇದು. ಅಂದರೆ ಅದಕ್ಕೆ ಸ್ವಂತ ಮನೆ ಬೇಕಾಗುತ್ತೆ. ಇನ್ನು ಕೆಲವೊಬ್ರದ್ದೆಲ್ಲ ಬಂದ್ಬಿಟ್ಟು ಪಕ್ಕದಲ್ಲಿ ಮನೆ ಇರುತ್ತೆ, ಅಲ್ಲಿ ಚಾರ್ಜಿಂಗ್ ಪಾಯಿಂಟ್ ಏನೋ ಇನ್ಸ್ಟಾಲ್ ಮಾಡಿಕೊಡ್ತಾರೆ, ಅಲ್ಲಿಂದ ಚಾರ್ಜ್ ಮಾಡ್ಕೋಬೋದು. ಆ ಮೋಂಟ್ರಾದಲ್ಲಿ ಬಂದ್ಬಿಟ್ಟು ಸಪ್ರೇಟ್ ಚಾರ್ಜರ್ ಕೊಡ್ತಾರಂತೆ. ಆ ಚಾರ್ಜರ್ಗೆ ಏನೋ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತೆ ಅದಕ್ಕೆ. ಅದು ಕೆಲವೊಂದು ಅಂದರೆ ನಮ್ಮ ಇವರೇ ಹೇಳಿರೋದು ಸಬ್ಸ್ಕ್ರೈಬರೇನೆ. ಅದೇನಪ್ಪ ಅಂತಂದರೆ ಗಾಡಿನ ಎಲ್ಲಾದರೂ ತೊಗೊಂಡೋದ್ರೆ ಚಾರ್ಜಿಂಗ್ ಹಾಕ್ಬಿಟ್ಟು ಬೆಸ್ಕಾಮು ಇಲ್ಲ ಈ ಬೇರೆ ಕಡೆ ಚಾರ್ಜಿಂಗ್ ಹಾಕ್ತಾರಲ್ವ, ಆ ಕಡೆ ಚಾರ್ಜಿಂಗ್ ಹಾಕ್ಬಿಟ್ಟು ಅಲ್ಲೇ ಕುತ್ಕೋಬೇಕು. ಇಲ್ಲಾಂದರೆ ಆ ಚಾರ್ಜಿಂಗ್ನೇ ಆ ಚಾರ್ಜರ್ನೇ ಕತ್ಕೊಂಡು ಹೋಗುವಂತಹ ಚಾನ್ಸಸ್ ಕೂಡ ಇದೆ. ತುಂಬ ಡ್ರೈವರ್ಗಳು ಕೂಡ ಚಾರ್ಜರ್ ಹಿಂಗೆ ಕತ್ಕೊಂಡು ಹೋಗಿರೋಂಥ ಪ್ರಾಬ್ಲಮ್ ಕೂಡ ಆಗಿದೆ ಅಂತ ಕೂಡ ಹೇಳ್ತಿದ್ದಾರೆ. ಆದರೆ ಬಜಾಜಲ್ಲಿ ನಾನು ಕೇಳ್ಪಟ್ಟಂಗೆ ಅದಕ್ಕೇನೋ ವೈರ್ ಇರುತ್ತಂತೆ, ಡೈರೆಕ್ಟಾಗಿ ಚಾರ್ಜ್ ಹಾಕ್ಕೋಬೋದು ಅಂತ ಹೇಳಿದ್ರು ಅಲ್ಲಿರೋಂಥ ಮೆಕ್ಯಾನಿಕ್ಕು. ಕರೆಕ್ಟಾಗಿ ಇನ್ಫಾರ್ಮೇಷನ್ ನನಗೆ ಗೊತ್ತಿಲ್ಲ. ಆದರೆ ಆಪೆ ಗಾಡಿಗೆ ಮತ್ತು ಮೋಂಟ್ರಾ ಗಾಡಿಗೆ ಬಂದು ಈ ಥರ ಪ್ರಾಬ್ಲಮ್ ಇದೆ. ಅದ್ರ ಜೊತೆಗೆ ಸ್ನೇಹಿತರೆ, ಮೇಯ್ನ್ ಏನಪ್ಪ ಅಂತಂದರೆ ಗಾಡಿ ತೊಗೊಳೋ ದೊಡ್ಡ ವಿಷಯ ಅಲ್ಲ, ನಿಮಗೆ ಯಾವ ಥರ ಸೌಕರ್ಯ ಇದೆ, ನಿಮ್ಮ ಮನೆ ಹತ್ರ ಚಾರ್ಜಿಂಗ್ ಮಾಡ್ಕೋಬೋದಾ ಮಾಡೋಕ್ಕಾಗಲ್ವ ಅಂತ ತಿಳ್ಕೊಳ್ಳಿ. ಮನೆ ಓನರ್ ಒಂದು ತಿಂಗಳು ಎರಡು ತಿಂಗಳಿಗೂ ಸರಿಯಪ್ಪ ಓಕೆ ನಾನು ಒಪ್ಕೊಂಡು, ಆಮೇಲೆ ಫರ್ದರು ಒಂದು ಮೂರು ನಾಲ್ಕು ತಿಂಗಳಾದಮೇಲೆ ನಮ್ಮಲ್ಲಿ ಇಲ್ಲಿ ಚಾರ್ಜ್ ಮಾಡೋಕ್ಕಾಗಲ್ಲ, ಇಲ್ಲಿ ಮಾಡಬೇಡಿ ಅಂತಂದರೆ ಮತ್ತೆ ನೀವು ತಗ್ಲಾಕೊಂತೀರ, ಸಡನ್ನಾಗೆ ನೀವು ಗಾಡಿನ ಕೊಡೋಕ್ಕೂ ಆಗಲ್ಲ. ಸೊ ಅದು ಬ ಅದ್ರ ಬಗ್ಗೆ ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ಮತ್ತು ಹದಿನೈದು ನಿಮಿಷಕ್ಕೆ ನಾನು ನನಗೆ ಎಲೆಕ್ಟ್ರಿಕಲ್ ಗಾಡಿನೇ ಬೇಕು, ಬೆಸ್ಟ್ ಇದೆ ಅಂತಂದರೆ ಓ ಎಸ್ ಎಮ್ ಅವ್ರದ್ದು ಆಟೋ ಇದೆ. ಯಾವುದೇ ಥರ ಪ್ರಮೋಷನ್ ಅಲ್ಲ ಇದು, ಜಸ್ಟು ನನ್ನ ತಿಳುವಳಿಕೆನ ನಿಮ್ಮ ಹತ್ರಗೆ ಹಂಚ್ಕೊತಾ ಇದ್ದೇನೆ. ಬೆಸ್ಟ್ ಯಾವುದಪ್ಪ ಅಂತಂದರೆ ಓ ಎಸ್ ಎಮ್ ಹದಿನೈದು ನಿಮಿಷದಲ್ಲಿ ಚಾರ್ಜಿಂಗ್ ಇದೆ. ಪ್ರತಿ ನಾಲ್ಕು ಕಿಲೋಮೀಟ್ರಿಗೆ ಒಂದೊಂದು ಚಾರ್ಜಿಂಗ್ ಸ್ಟೇಷನ್ ಇದೆ. ಹದಿನೈದು ನಿಮಿಷದಲ್ಲಿ ಚಾರ್ಜಿಂಗ್ ಮಾಡ್ಬೋದು, ಅದು ಬೆಟರ್ ಇದೆ. ಅದು ಕೂಡ ಒಂದು ನಾಲ್ಕೂವರೆ ಸಾವಿರ ಐದು ಸಾವಿರ ರೂಪಾಯಿನಲ್ಲಿ ಪ್ರತಿ ತಿಂಗಳು ಸಬ್ಸ್ಕ್ರಿಪ್ಷನ್ ತಗೋಬೋದು. ಇವಾಗ ನಮ್ಮ ಸಿ ಎನ್ ಜಿ ಗಾಡಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಎಲೆಕ್ಟ್ರಿಕಲ್ ಗಾಡಿ ಬೆಟರ್ ಇದೆ. ಇವಾಗ ನಾನು ಸಿ ಎನ್ ಜಿ ಗಾಡಿಗೆ ಬಂದ್ಬಿಟ್ಟು ಮಿನಿಮಮ್ ಅಂದ್ರೂ ಹನ್ನೆರಡಿಂದ ಹದಿಮೂರು ಸಾವಿರ ರೂಪಾಯಿ ನನಗೆ ಖರ್ಚಾಗುತ್ತೆ ತಿಂಗಳಿಗೆ. ದಿನಕ್ಕೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಹಂಗೆ ಲೆಕ್ಕ ಮಾಡಿಕೊಂಡ್ರೆ ಗ್ಯಾಸಿಗೆ ತಿಂಗ್ಳಿಗೆ ಬಂದು ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಸರಿನಾ? ಅದ್ರ ಆದರೆ ಅದನ್ನೇ ನಾವು ಎಲೆಕ್ಟ್ರಿಕಲ್ ಗಾಡಿ ಕಮ್ ಕಂಪೇರ್ ಮಾಡಿಕೊಂಡ್ರೆ ಎಲೆಕ್ಟ್ರಿಕಲ್ ಗಾಡಿಗೆ ಒಂದು ದಿನಕ್ಕೆ ನೂರು ರೂಪಾಯಿ, ನೂರೈವತ್ತು ರೂಪಾಯಿ. ಇವಾಗ ಹದಿನೈದು ನಿಮಿಷ ಓ ಎಸ್ ಎಮ್ ಇರುವಂಥ ಚಾರ್ಜಿಂಗ್ ಬಂದ್ಬಿಟ್ಟು ನೂರೈವತ್ತು ರೂಪಾಯಿ ಅವ್ರು ಸಬ್ಸ್ಕ್ರಿಪ್ಷನ್ ತಗೊತಾ ಇದ್ದಾರೆ. ಅನ್ಲಿಮಿಟೆಡ್ ಚಾರ್ಜ್ ಅಂತ ಕೊಡ್ತಾರೆ ಒಂದು ದಿನಕ್ಕೆ. ಇತರೆ ಗಾಡಿಗಳು ಮೋಟ್ರ್ ಆಗಿರಲಿ, ಆಪೆ ಆಗಿರಲಿ, ಬಜಾಜ್ ಆಗಿರಲಿ, ಇದಕ್ಕೆ ಬಂದ್ಬಿಟ್ಟು ಎಂಬತ್ತಿಂದ ನೂರು ರೂಪಾಯಿ ಬರ್ಬೋದು. ತಿಂಗಳಿಗೆ ಇಟ್ಕೊಳ್ಳಿ ಒಂದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ. ಅಂದರೆ ನಮ್ಮ ಹತ್ರ ಸ್ವಂತ ಮನೆ ಇತ್ತು, ನಮ್ಮ ಕರೆಂಟ್ ಯೂಸ್ ಮಾಡ್ತಾ ನಮ್ಮ ಸ್ವಂತ ಮನೆ ಕರೆಂಟ್ನ ಯೂಸ್ ಮಾಡ್ಕೊತಾ ಇದ್ದೀವಿ ಅಂತಂದರೆ ಒಂದು ಮೂರು ಸಾವಿರ ರೂಪಾಯಿ ಒಳಗಡೆನೆ ಚಾರ್ಜಿಂಗ್ ಬರುತ್ತೆ. ನೀವು ಹೊರಗಡೆ ಹಾಕ್ಕೊಂತ ಇದ್ದೀರ ಒಂದು ಸ್ವಲ್ಪ ಜಿ ಎಸ್ ಟಿ ಅವು ಇವು ಟ್ಯಾಕ್ಸ್ ಅಂತ ಅಂದ್ಬಿಟ್ಟು ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ಅಲ್ಲಿ ಕೂಡ ಬರುತ್ತೆ. ಬಟ್ ಈ ಇತರೆ ಗಾಡಿಗಳು ಓ ಎಸ್ ಎಮ್ ಒಂದು ಬಿಟ್ಟು ಮಿಕ್ಕಿದ ಗಾಡಿಗಳಲ್ಲಿ ಇರುವಂತಹ ಪ್ರಾಬ್ಲಮ್ ಆಗಲೇ ಹೇಳ್ದಂಗೆ ಚಾರ್ಜಿಂಗ್ ಪ್ರಾಬ್ಲಮ್ಮು. ಸ್ವಂತ ಮನೆ ಇದ್ರೆ ಮಾತ್ರ ಈಸಿಯಾಗಿ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಯೂಸ್ ಮಾಡ್ಲಿಕ್ಕೆ ಆಗಲ್ಲ. ಈ ವಿಷಯನ ಮಾತ್ರ ತಿಳ್ಕೊಳ್ಳಿ. ಹಾಗೆ ಗಾಡಿಗಳ ಬಗ್ಗೆ ಅಂತೂ ಯಾವ ಗಾಡಿ ಬಗ್ಗೆನೂ ನಾನು ಕೊರತೆ ಅಂತ ಹೇಳೋದಿಲ್ಲ. ಯಾಕಂದರೆ ಬೆಂಗಳೂರಲ್ಲಿ ಆಟೋ ಡ್ರೈವಿಂಗ್ ಅಂದರೆ ಆಟೋ ಡ್ರೈವರ್ ಆಟೋ ಡ್ರೈವಿಂಗ್ ಕೆಲಸ ಮಾಡ್ತೀವಿ ಅಂದರೆ ಎಲ್ಲರದು ಸ್ವಂತ ಮನೆ ಇರೋದಿಲ್ಲ, ಆಲ್ಮೋಸ್ಟ್ ಬಾಡಿಗೆ ಮನೆಯಲ್ಲೇ ಇರೋದು. ಮತ್ತು ಕೆಲವೊಂದು ಏರಿಯಾಗಳು ಹೆಂಗಿರುತ್ತೆ ನೋಡಿರ್ತೀರ, ಚಿಕ್ಕದಾಗಿರುತ್ತೆ, ಅಲ್ಲೇ ಬೈಕ್ ಇರುತ್ತೆ, ಮತ್ತು ಅಲ್ಲಿ ಗಾಡಿ ನಿಲ್ಸ್ಕೊಳಕ್ಕೆ ಕೂಡ ಕಷ್ಟ ಆಗುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಚಾರ್ಜಿಂಗ್ ಎಲ್ಲ ಹಾಕ್ಬೇಕಾಗುತ್ತೆ. ಕೆಲವೊಂದು ಕಡೆ ಎಲ್ಲ ಶೆಡ್ ಇರುತ್ತೆ, ಏನೋ ಬೇರೆ ಎಲ್ಲಾದರೂ ಹಾಕಿರ್ತಾರೆ, ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ಬರಬೇಕಾಗುತ್ತೆ. ಅಂಥವ್ರಿಗೆಲ್ಲ ಸೆಟ್ ಆಗಲ್ಲ. ಸೊ ಅವರೆಲ್ಲ ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾಡಿ. ಕೆಲವೊಂದು ಪ್ರಾಬ್ಲಮ್ಮು ತಿಳ್ಕೊಂಡಿದ್ದೀನಿ, ಗೊತ್ತಿರೋದ್ರಿಂದಾಗಿ ನಿಮಗೆ ಹೇಳ್ತಿರುವಂಥ. ಸ್ನೇಹಿತರೆ, ನಾನು ಯಾವುದಾದ್ರೂ ಪಾಯಿಂಟ್ನ ಮಿಸ್ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ, ನಿಮ್ಮ ಅನಿಸಿಕೆ ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ಆಲ್ಮೋಸ್ಟ್ ಎಲ್ಲ ಕಮೆಂಟ್ನ ಓದ್ತೀನಿ. ಅದ್ರ ಜೊತೆಗೆ ಸ್ನೇಹಿತರೆ, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.